ಹೇಳಿದಕಾರ ಗ್ರಾಮ ಬಂದಿದ ಸಮಯವಾಗಲು ಕಚೇರಿಗೆ ಹೊರ ಇರುವ ಕಚೇರಿ ಸಿಬ್ಬಂದಿಗೆ ಜಾಬ ಜವಾಬ್ದಾರಿ ಇಲ್ಲದಂತ ಹೇಳಿದ ಮಾಡಿ ಇಲ್ಲಿ ಸಹ ಮಾಡಿ ಖಂಡಿತ ನೂರಷ್ಟು ಭರವಸೆ ನಾನು ಕೊಡ್ತಾ ಇದ್ದೀನಿ ಹಂಡ್ರೆಡ್ ಪರ್ಸೆಂಟ್ ಅಧ್ಯಕ್ಷರು ನಮ್ಮ ಪಿ ಡಿ ಎಲ್ಲಾ ಸದಸ್ಯರು ಸೇರಿ ಅದ್ರ ಜೊತೆಗೆ ಎಲ್ಲ ಯುವ ಮುಖಂಡರು ದಲಿತ ಸಂಘದ ಮುಖಂಡರುಗಳು ಎಲ್ಲರೂ ಸೇರಿಕೊಂಡು ನಾವಲ್ಲಿ ವಿಜೃಂಭಣೆಯಿಂದ ನಾವೆಲ್ಲ ಒಂದು ಒಂದು ಸಭೆಯನ್ನ ಮಾಡೋಣ ಅಲ್ಲಿ ನಿಗದಿಪಡಿಸ್ಕೊಂಡಿದ್ದ ಅವರು ಇಲ್ಲಿ ಕೂಡ ಮಾಡೋಣ ದಯಮಾಡಿ ಇವತ್ತು ಎಲ್ಲರ ಪರವಾಗಿ ಕಾಲದಲ್ಲಿ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಸಂವಿಧಾನ ಶಿಲ್ಪಿಗಳು ದೇವರ ಸ್ವರೂಪ ಸಾಹೇಬ್ ಅಂಬೇಡ್ಕೊಂಡೇನೇ ಮಾಡ್ತಾ ಇದ್ದೀವಿ ಏನಪ್ಪಾ ಒಂದಷ್ಟು ಮನಸ್ಸಿಗೆ ಬೇಸಾಗ್ತಾ ಇದೆ ಕಾರಣ ಏನಪ್ಪಾ ಅಂತ ಹೇಳಿದ್ರೆ ನಮ್ಮ ಅಧಿಕಾರಿ ವರ್ಗಗಳು ಇಟ್ಕೊಂಡ ರೀತಿಯಿಂದ ಆದ್ರೂ ಸಹ ಅಷ್ಟೇ ನಾವು ನಮ್ಮ ರಾಮಲಿಂಗೇಶ್ವರ ಅದಕ್ಕಿಂತ ಬೀದಿ ತಂದೆ ಅಂಬೇಡ್ಕರ್ ನಮ್ಮನೆ ಬೇಕು ಯಾಕೆಂತ ಹೇಳಿದ್ರೆ ಇವತ್ತು ಬಡಬಗ್ಗರು ಒಂದು ಒತ್ತು ಊಟ ತಿಂದು ಇದ್ದೀವಿ ಅಂತ ಹೇಳಿದ್ರೆ ಕಾರಣಿಪುತ್ರು ಅವರು ಇವತ್ತು ಸಂವಿಧಾನ ಎದುರು ಹಂಚ್ಕೋಬೇಕು ರೀತಿಯಲ್ಲಿ ನಮ್ಗೆ ಎಲ್ಲರಲ್ಲಿ ಅನುಗುಣ ಮಾಡತಕ್ಕಂಥದ್ದು ಸರ್ ದಯವಿಟ್ಟು ನಾವು ಸಹ ಒಂದು ಆದರೆ ಇದ್ರಲ್ಲಿ ಇಟ್ಟಿದ್ದೀವಿ ಇದನ್ನ ಅರ್ಥೈಸ್ಕೊಂಡು ಬರ್ತಕ್ಕಂಥ ದಿನಗಳ ಭವಿಷ್ಯ ದಿನಗಳಲ್ಲಿ ಈ ತರ ತಪ್ಪುಗಳನ್ನು ಮಾಡಬಾರ್ದು ಅಂತ ಹೇಳಿ ಇವತ್ತು ನೋಡಿ ಕಳೆದ ಎರಡು ವರ್ಷಗಳಿಂದ ಕೂಡ ಸರ್ಸ ಏನೇನೋ ಇತ್ತು ಆ ಪರಿಸ್ಥಿತಿಯಿಂದ ವಿಜೃಂಭಣೆ ಆಚರಣೆ ಮಾಡೋದಕ್ಕಾಗಿಲ್ಲ ಇವತ್ತು ಶಾಸಕ ವಾದಿಯಾಗಿ ಇಡೀ ತಾಲೂಕು ಆಳಿತ ಜಿಲ್ಲಾ ಆಡಳಿತ ಎಲ್ಲರೂ ಒಟ್ಟಾಗಿ ಸೇರಿ ವಿಜೃಂಭಣೆಯನ್ನ ಮಾಡ್ತಾ ಇದ್ದಾರೆ ಒಂದು ದಯವಿಟ್ಟು ನಮ್ಮ ಯುವಕರ ಪರವಾಗಿ ನಮ್ಮ ಕೇಳ್ಕೊತದೆ ದಯವಿಟ್ಟು ಇದಕ್ಕೊಂದು ಬೇರೆ ಬೇರೆ ಒಂದು ಪೇಟನ್ ಫಿಕ್ಸ್ ಮಾಡ ನಮ್ಮ ಆಣ ಮಾಡಿ ಇದಕ್ಕೆ ವಿಜೃಂಭಣೆಯಿಂದ ಆಣಿ ಗ್ರಾಮದಲ್ಲಿ ಅತ್ಯಂತ ವಿಜೃಂಭಣೆಯನ್ನ ಮಾಡೋದು

ಇವತ್ತು ಅದೇನೋ ಅಂತಾರಲ್ವಾ ಅಡಿಕೆಯಲ್ಲಿ ಹೋದ ಮಾನ ಆನೆ ಕೊಟ್ಟರು ಬರಲ್ಲ ಅಂತಾರೆ ಖಂಡಿತವಾಗಿ ಈ ಥರ ಅಪಮಾನಗಳು ಅವಮಾನಗಳು ಇವತ್ತಿನಿಂದ ಬಾಬಾ ಸಾಹೇಬ್ ನಡೀತಕ್ಕ ಅದು ಅವತ್ತಿಂದನೂ ಅವಮಾನಗಳು ಅಪಮಾನಗಳು ನಡ್ಕೊಂಡು ಬರ್ತಿದೆ ಇದು ಭಾರತ ದೇಶದಲ್ಲಿ ಇವಾಗೂ ಯಶಸ್ವಿಯಾಗಿ ನಡ್ಕೊಂಡು ಹೋಗ್ತಿದೆ ಖಂಡಿತ ಭಾರತ ದೇಶದಲ್ಲಿ ಜಾತಿಯನ್ನು ಆಧರಿಸಿ ಪ್ರೀತಿ ಮಾಡುವುದು ಯಾವತ್ತು ಹೋಗುತ್ತೋ ಅವತ್ತಿನ ತನಕ ಈ ಭಾರತ ದೇಶ ಯಾವತ್ತಿಗೂ ಉದ್ಧಾರ ಆಗೋದಿಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಭಾರತದಲ್ಲಿ ಅವ್ರು ಯಾವ ರೀತಿಯಾದಂತಹ ಭವಿಷ್ಯವನ್ನು ರೂಪಿಸ್ಕೊಟ್ರು ಅಂದ್ರೆ ಪಾತ್ರೆ ತೊಳೆತಿದ್ದಂತ ಮಹಿಳೆಯರಿಗೆ ಪ್ರಧಾನ ಮಂತ್ರಿ ಆಗಲು ಅವಕಾಶ ಮಾಡ್ಕೊಟ್ರು ಕುಂಟೆ ಬಿಲ್ಲೆ ಆಡ್ತಿದ್ದಂತ ಹೆಣ್ಣು ಮಕ್ಕಳಿಗೆ ಒಲಿಂಪಿಕ್ ನಲ್ಲಿ ಚಿನ್ನದ ಪದಕವನ್ನು ಅವಕಾಶ ಮಾಡಬಹುದು ಇಷ್ಟು ಆದರೂ ಸಹ ಈ ರೀತಿ ಅವಮಾನ ಜಾತಿಯನ್ನೇ ನೋಡಿ ಪ್ರೀತಿ ಮಾಡುವ ಈ ದುಷ್ಟ ವ್ಯವಸ್ಥೆ ಭಾರತ ದೇಶದಲ್ಲಿ ಅಂತ ಒಂದು ಸಿಹಿಯನ್ನು ಮನವಿಯನ್ನು ಮಾಡ್ಕೊಳ್ತಾ ಸಾರು ಹೇಳ್ದಂಗೆ ಖಂಡಿತವಾಗಿಯೂ ಒಂದು ಅದ್ದೂರಿಯಾದಂತಹ ಜಯಂತಿಯನ್ನು ಮಾಡಬೇಕು ಅವ್ರದ್ದು ಏನ್ ಹಿನ್ನೆಲೆ ಅನ್ನೋದನ್ನ ತಿಳಿಸ್ಕೊಡ್ಬೇಕು ಹೇಳಿದ್ದೆ ನಮ್ಮ ತಾಲೂಕಿಗೆ ಅಂತ ಒಂದು ಸಿಹಿಯಾದ ಮನವಿಯನ್ನು ಮಾಡಿಕೊಳ್ತಾ ಈ ನನ್ನ ಮಾತುಗಳಿಗೆ ವಿವ